ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನಿಮ್ಮ ನವೀನ್ ಸೂರ್ಯ. ಇನ್ನೂ ಕೂಡ ಬೇಸಿಗೆ ಪ್ರಾರಂಭವಾಗಿಲ್ಲ, ಈಗಲೇ ಅನ್ನದಾತರಿಗೆ ಬೆನ್ನು ಬಿಡದೆ ಕಾಡುತ್ತಿರುವ ಕರೆಂಟ್ ಶಾಕ್. ನಿಗದಿಪಡಿಸಿದ ಲೋಡ್ ಶೆಡ್ಡಿಂಗ್ ಸಮಯದಲ್ಲೂ ಸರಿಯಾದ ರೀತಿ ಕರೆಂಟ್ ಕೊಡೋದೇ ಇಲ್ಲ. ಹತ್ತತ್ತು ನಿಮಿಷಕ್ಕೂ ಒಮ್ಮೆ ಕರೆಂಟ್ ತೆಗೆಯುತ್ತಾರೆ, ಮತ್ತೆ ಕೊಡುತ್ತಾರೆ. ಈ ಕರೆಂಟ್ ಅವ್ಯವಸ್ಥೆಯಿಂದ ಸುಮಾರು 20ಕ್ಕೂ ಹೆಚ್ಚು ರೈತರ ನೀರಿನ ಮೋಟಾರ್ಗಳು ಸುಟ್ಟು ಹೋಗುತ್ತಿವೆ. ರೈತರಿಗಾದ ಈ ನಷ್ಟ ಭರಿಸೋರು ಯಾರು? ಇನ್ನೇನು ಕೆಲವೇ ದಿನಗಳಲ್ಲಿ ಬೇಸಿಗೆ ಪ್ರಾರಂಭ. ಗಿಡ ಮರಗಳನ್ನು ಉಳಿಸಿಕೊಳ್ಳುವುದು ಕಷ್ಟವಾಗಿದೆ. ನಮ್ಮ ಜೀವನ ಶೋಚನೀಯವಾಗಿದೆ ಎಂದು ಮಾಧ್ಯಮದ ಮುಂದೆ ರೈತರ ಅಳಲು. ಇಷ್ಟಕ್ಕೂ ಈ ಕರೆಂಟ್ ಕಣ್ಣಾಮುಚ್ಚಾಲೆ ಆಡುತ್ತಿರುವುದು ಎಲ್ಲಿ ಅಂತೀರಾ? ಚಿಕ್ಕನಾಯಕನಹಳ್ಳಿ ಮತ್ತು ಗುಬ್ಬಿತಾಲೂಕಿನ ಗಡಿಗ್ರಾಮವಾದ ಅಪ್ಪೇನಹಳ್ಳಿ ಗ್ರಾಮದಲ್ಲಿ. ಈ ಗ್ರಾಮದ ರೈತರ ಗೋಳು ಕೇಳೋರ್ಯಾರು? ಪ್ರತಿನಿತ್ಯ ಕೊಡುವ ತ್ರೀ ಫೇಸ್ನ 3 ಗಂಟೆ ಕರೆಂಟ್ನಲ್ಲೂ ಕೂಡ ಕಡಿತ ಮಾಡ್ತಾರೆ. ಹಿಂಗಾದ್ರೆ ಹೆಂಗೆ ಎಂದ ನೂರಾರು ರೈತರು. ಕರೆಂಟ್ ಶಾಕ್ನಿಂದ ಹೈರಾಣಾಗಿದ್ದ ರೈತರು ಹೊಸಕೆರೆ ಬಳಿ ಇರುವ ಕೆಇಬಿ ಕಚೇರಿಗೆ ದೂರು ಕೊಡಲು ಹೊರಟಿದ್ದ ಬೆನ್ನಲ್ಲೇ ವಿಷಯ ತಿಳಿದು ಸಂಬಂಧಪಟ್ಟ ಕೆಇಬಿ ಅಧಿಕಾರಿಗಳು ಗ್ರಾಮಕ್ಕೆ ಬಂದು ರೈತರನ್ನು ಸಮಾಧಾನಪಡಿಸಿ ಪರ್ಯಾಯ ವ್ಯವಸ್ಥೆ ಮಾಡಿಕೊಡುತ್ತೇವೆ ಎಂದು ಭರವಸೆ ನೀಡಿದ್ದಾರೆ. ರೈತರ ಆಕ್ರೋಶಕ್ಕೆ ಮಣಿದ ಅಧಿಕಾರಿಗಳು ಮುಂದಿನ ವಾರದ ಒಳಗಡೆ ವಿದ್ಯುತ್ ಸಮಸ್ಯೆಯನ್ನು ಬಗೆಹರಿಸಿ ಈಗ ನೀಡುತ್ತಿರುವ ಸಮಯವನ್ನು ಯಥಾವತ್ತಾಗಿ ಪಾಲಿಸಿ ಕರೆಂಟ್ ಕೊಡುತ್ತೇವೆ ಎಂದು ರೈತರಿಗೆ ಭರವಸೆ ನೀಡಿದರು.
ಇವರೇ, ನಿಮ್ಮ ಹೆಸರು?
ಗುರುಮೂರ್ತಿ ಅಂತ.
ಹಾಂ ಸರ್, ಹೇಳಿ. ಈಗ ಕೆವಿದು ತುಂಬ ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ನೀವು ಮಾಧ್ಯಮದ ಮುಂದೆ ಬಂದಿದ್ದೀರಾ. ಏನು ಸಮಸ್ಯೆ ನಿಮ್ಮದು ಅಂತ?
ಸರ್, ಕರೆಂಟಿಂದು ಪ್ರತಿ ಬೇಸಿಗೆ ಬಂದಾಗ ನಮ್ಮಲ್ಲಿ ಇದು ಪ್ರತಿ ವರ್ಷ ಸ್ಟಾರ್ಟ್ ಆಗ್ತಕ್ಕಂಥದ್ದು. ಹಾಗಾಗಿ ನಾವು ಕಳೆದ 3 ವರ್ಷದಿಂದ ಶಾಸಕರನ್ನೆಲ್ಲ ಇದು ನಾವು ಈ ಗಮನಕ್ಕೆ ತಂದಿದ್ದೀವಿ, ಈ ಥರ ಆಗಿದೆ, ಹಾಗಾಗಿ ನಮಗೆ ಮಾಡಿಕೊಡಿ ಸರ್, ಸ್ವಲ್ಪ ಸಮಸ್ಯೆ ಇದೆ ಅಂತ. ಹಾಗಾಗಿ ಕಳೆದ 3 ವರ್ಷದಿಂದ ಆಗಿರೋ ಸಮಸ್ಯೆ ಈಗೇನಾಗಿದೆ, ಮೊನ್ನೆ ಹೋಗ್ಬಿಟ್ಟು 25ನೇ ತಾರೀಕು ಒಂದು ಆಫೀಸ್ಗೆ ಅರ್ಜಿ ಕೊಟ್ಟು ಬಂದಿದ್ವಿ. ಈ ರೀತಿ ಕರೆಂಟ್ ಸಮಸ್ಯೆ ಜಾಸ್ತಿ ಆಗ್ತಾಯಿದೆ, ಪದೇ ಪದೇ 10 ನಿಮಿಷಕ್ಕೊಂದ್ಸಲಿ ಕರೆಂಟ್ ಬಂದು ಹೋಗ್ತಾ ಇದೆ. ಅದಾಗಿರೋ ಸುಮಾರು 60ರಿಂದ 70 ಮೋಟ್ರು ಸುಟ್ಟೋಗಿದ್ದಾವೆ. ಅಪ್ಪನಹಳ್ಳಿ ಫಿಲ್ಟ್ರು ಅಂತ ಒಂದಿದೆ, ಆ ಫಿಲ್ಟ್ರಲ್ಲಿ 60ರಿಂದ 70 ರೈತರ ಬೋರ್ವೆಲ್ ಮೋಟ್ರು ಸುಟ್ಟೋಗಿದೆ. ಹಂಗಾಗಿ ಅದನ್ನ ನೋಡಿ ನಾವು 25ನೇ ತಾರೀಕು ಹೋಗ್ಬಿಟ್ಟು ಒಂದು ಆಫೀಸಿಗೆ ನಮಗೆ ಇದನ್ನು ಸರಿಪಡಿಸದೆ ಹೋದರೆ ನಾವು 30ನೇ ತಾರೀಕು ಇಲ್ಲಿ ಒಂದು ಹೋರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಮನವಿ ಕೊಟ್ಟು ಬಂದಿದ್ವಿ. ಆಗ ಅದೇ ರೀತಿಯಾಗೇನೆ ನಾವೆಲ್ಲರೂ ಆಫೀಸ್ ಹತ್ರ ನಾವು ಹೋಗ್ಲಿಕ್ಕೆ ರೆಡಿಯಾಗಿದ್ವಿ. ಇದು ಸದ್ಯಕ್ಕೆ ಬಗೆಹರಿತಕ್ಕಂಥದ್ದಲ್ಲ, ಹಂಗಾಗಿ ನಾವು ಹೋರಾಟ ಮಾಡಲೇಬೇಕು ಅಂತ ಯಾವಾಗ ಹೊರಟ್ವಿ, ರೈತರ ಜೊತೆ ಅವರು ಸಂಪರ್ಕ ಮಾಡಿದ್ದಾರೆ. ತಾತ್ಕಾಲಿಕವಾಗಿ ನಮಗೆ ಈಗ ಒಂದು ವಾರದೊಳಗಡೆ ಒಂದು ಬೇರೆ ಮಾರ್ಗದಲ್ಲಿ ಕರೆಂಟ್ನ ಕೊಡ್ತೀವಿ, ನಾವು ನಿಮಗೆ ಬೆಳಗ್ಗೆ 3 ಗಂಟೆ ಸಂಜೆ 3 ಗಂಟೆ ಕರೆಂಟ್ ಕೊಡ್ತೀವಿ ಅಂತ ಹೇಳಿ ಹೋಗಿದ್ದಾರೆ. ಇದು ಇನ್ನೊಂದು ವಾರದ ಒಳಗಡೆ ನಮಗೆ ಬಗೆಹರಿದೆ ಹೋದರೆ ಉಗ್ರವಾದ ಹೋರಾಟವನ್ನು ನಾವು ಏನು ಇಡೀ ಹೋಬಳಿ ಮೂಲಕ ಹೋಬಳಿ ಎಲ್ಲ ರೈತರು ಸೇರ್ಕೊಂಡು ಅಲ್ಲಿ ನಾವು ಏನು ಚಳುವಳಿ ಮಾಡಿ 2 ದಿನ ಆಗಲಿ 3 ದಿನ ಆಗಲಿ ನಾವು ಆ ಭಾಗದಲ್ಲಿ ಚಳುವಳಿ ಮಾಡಿ ನಮಗೇನು ರೈತರಿಗೆ ಕೊಡಬೇಕಾಗಿರ್ತಕ್ಕಂಥ ಕರೆಂಟ್ ಇದೆ ಅದನ್ನು ಸರಿಯಾದ ರೀತಿಯಲ್ಲಿ ಅವರು ಕೊಡಬೇಕು. ಆ ರೀತಿಯಲ್ಲಿ ಈಗ ಪದೇ ಪದೇ ತೆಗೆದುಕೊಡೋದ್ರಿಂದ ನಮಗೆ ಬೆಳೆ ಹಾನಿ ಆಗೋದ್ರ ಜೊತೆಗೆ ಹಣನೂ ಕೂಡ ಹಾಳಾಗ್ತಾ ಇದೆ. ಈ ಬೇಸಿಗೆಯಲ್ಲಿ ನೋಡಿ, ಇಡೀ ತೋಟ ಸುತ್ತಿದ್ರು ಒಂದು ಎಳನೀರಿಲ್ಲ. ಇವತ್ತು ಬಜಾರ್ದಲ್ಲಿ ಹೋದರೆ ಮಾರುಕಟ್ಟೆನಲ್ಲಿ 80 ರೂಪಾಯಿ ಆಗಿದೆ ಒಂದು ಎಳನೀರು, 60 ರೂಪಾಯಿ, 40ರಿಂದ 50 60 ರೂಪಾಯಿ ತೆಂಗಿನಕಾಯಿ ಆಗಿದೆ. ಹಂಗಾಗಿ ಇದು ಕಾರಣ ಏನು? ನೀರಿಲ್ಲ. ಹೋದ್ಸಲಿ ಭೀಕರ ಬರ.
ಬಟ್ 1,000 ಅಡಿಕೆ ಮಾಡೋಕ್ಕೆ 1.5 ಎಕರೆ 2 ಎಕರೆ ಜಮೀನಾದರೆ ಸಾಕಾಗುತ್ತೆ. ಬಟ್ 1,000 ಗಿಡ ಅಡಿಕೆ ಇಡೋಕ್ಕೆ ಏನು ನಾವು ನೀರು ಉಣಿಸ್ತೀವಿ, ಅದನ್ನು ನಾವು 100 ಗಿಡಕ್ಕೆ ಅಡಿಕೆ ಗಿಡಕ್ಕೆ ಮಾಡೋಂಥ ನೀರನ್ನು ಅದಕ್ಕೆ ಕೊಡಬೇಕಾಗತ್ತೆ. ಹಾಗಾಗಿ ವಿದ್ಯುತ್ ಬಳಕೆ ಜಾಸ್ತಿ ಆಗ್ತಾಯಿದೆ. ಮತ್ತು ಈ ಬೇಸಿಗೆ ಸ್ಟಾರ್ಟ್ ಆಗಿದ್ದರಿಂದ ರೈತರು ಇಲ್ಲಿವರೆಗೂ ಸಹ ಯಾವುದೇ ಪಂಪ್ ಸೆಟ್ಗಳನ್ನ ಆನ್ ಮಾಡಿರಲಿಲ್ಲ. ಈಗ ಆನ್ ಮಾಡಿರೋದ್ರಿಂದ ಒಂದೇ ಸಲ ಎಲ್ಲ ಪವರ್ ಕನ್ಸಂಪ್ಷನ್ ಜಾಸ್ತಿ ಆಗ್ತಾ ಇರೋದ್ರಿಂದ ಏನು ನಮ್ಮದು 300 ರೇಷಿಯೋ CT ratio ಅಂತ ಲೈನ್ಸ್ ಇದೆ, ಅದು ಈಗ 320 350 ಆಗಿ ಓವರ್ಲೋಡಿಂದ ಟ್ರಿಪ್ ಆಗ್ತಾಯಿದೆ. ಹಾಗಾಗಿ ರೈತರಿಗೆ ನಾವು ಪವರ್ ಸಪ್ಲೈನ ನಿರಂತರವಾಗಿ ಕೊಡೋಕ್ಕೆ ತೊಂದರೆ ಆಗ್ತಾಯಿದೆ. ಅದಕ್ಕೆ ಇವತ್ತೆಲ್ಲ ನಮ್ಮ ರೈತರು ಫೋನ್ನಲ್ಲಿ ಮಾತಾಡಿ ನಾವು ಕಚೇರಿ ಹತ್ರ ಬರ್ತೀವಿ, ತಮ್ಮ ಅಹವಾಲನ್ನ ಸ್ವೀಕರ್ಬೇಕು ನೀವು ಅಂತ ಹೇಳಿ ಕೇಳ್ಕೊಂಡಿದ್ರು. ನಾನು ರೈತ ಬಾಂಧವರೆಲ್ಲರೂ ಅಲ್ಲಿಗೆ ಬರೋ ಬದಲು ನಾನೇ ತಮ್ಮ ಗ್ರಾಮಕ್ಕೆ ಭೇಟಿ ನೀಡಿ ತಮ್ಮ ಸಮಸ್ಯೆ ಏನಿದೆ ಅದನ್ನು ಆಲಿಸ್ತೀನಿ ಅಂತೇಳಿ ನಾನು ಮಾತು ಕೊಟ್ಟಂಗೆ ಇಲ್ಲಿಗೆ ಬಂದಿದ್ದೀನಿ. ಈಗ ನಮ್ಮ AW ಸಾಹೇಬ್ರಿಗೂ ಸಹ ಮಾತಾಡತ್ಲೂ ಒಂದು ಛೋಟಾ ಲಿಂಕ್ ಲೈನ್ ಇದೆ, ಒಂದು 600 ಮೀಟ್ರು 700 ಮೀಟ್ರು ಲೈನನ್ನು ಮಾಡಿದ್ರೆ ಒಂದು 100 ಆಮ್ಸನ್ನು ಅದ್ರ ಮೇಲೆ ಟ್ರಾನ್ಸ್ಫರ್ ಮಾಡ್ಬೋದು. ಇದನ್ನು ಮಾಡೋದ್ರಿಂದ ತಾತ್ಕಾಲಿಕವಾಗಿ ನಾವು ರೈತರಿಗೆ ಈ ವರ್ಷಕ್ಕೆ ಏನು ಪವರ್ ಸಪ್ಲೈಯನ್ನು ನೀಡ್ಬೋದಾಗತ್ತೆ. ಇವರಿಗೆ ಶಾಶ್ವತವಾಗಿ ಪರಿಹಾರ ಬೇಕು ಅಂತಂತಂದರೆ ಈ ಭಾಗದಲ್ಲಿ ಸುತ್ತಮುತ್ತ MSS ಎಕಡೆಯಿಂದ ಹೋದ್ರೂ 10 ಕಿಲೋಮೀಟ್ರ್ ದೂರದಲ್ಲಿದೆ. ನಾವೇನೇ ಲೈನನ್ನು ಮಾಡ್ಕೊಂಬಂದರೂ ಸಹ ಒಂದು ವರ್ಷ 2 ವರ್ಷ ಆಗ್ತಲೇ ಅದಕ್ಕೆ ಲೋಡ್ ಜಾಸ್ತಿ ಆಗ್ತಿರ್ಗ ಇದೇ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ಈ ಭಾಗದ ಎಲ್ಲ ರೈತರು ಸಹ ಒಗ್ಗಟ್ಟಾಗಿ ನಮಗೆ ಸರ್ಕಾರಿ ಜಮೀನು ಏನಿದೆ ಆ ಸರ್ಕಾರಿ ಜಮೀನನ್ನು ನಮ್ಮ KPTCಲ್ಗೆ ಹ್ಯಾಂಡ್ ಓವರ್ ಮಾಡಿದ್ರೆ ನಾವಿಲ್ಲೊಂದು ಉಪಸ್ಥಾವರವನ್ನು ಮಾಡಿ ರೈತರಿಗೆ ಏನು ಸಪ್ಲೈಯನ್ನು ನಿಯಮಿತವಾಗಿ ಸಪ್ಲೈಯನ್ನು ಕೊಡ್ಬೋದು ಅಂತೇಳಿ ಈ ಮೂಲಕ ಹೇಳ್ತೀನಿ.
84ರಿಂದ 50 kg ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.